ಉತ್ತರ ಕಡೆ ತಲೆ ಮಾಡಿ ದಕ್ಷಿಣಕ್ಕೆ ಕಾಲು ಮಾಡಿ ಮಣಗ್ತಿದ್ದಳತ್ತ.
ಹಾ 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 ಹಾ
ಆಕಿ ಯಾರ? ಆಕಿ ಹೆಸರೇನ? ರಾಕ್ಷಸಿ ಹೆಸರೇನ?
ಹೌದೌದು.
ಮತ್ತ ಯಾರ ಮಗಳಿದ್ದಳಕಿ?
ಹಾ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ.
ಏ ಹಾದಿ ಹಿಡದ ಹಾಡುತ್ತ, ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಆ
ಏ ಹಾದಿ ಹಿಡದ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವದ. ಆ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಆ
ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನ ಮೊದಲ, ಪರ್ವತ ಹಿಮಾಚಲ ಕೆಲದುಂಬ ಮಾಡಿ ಅಸಲ. ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನ ಮೊದಲ, ಪರ್ವತ ಹಿಮಾಚಲ ಕೆಲವು ಮಾಡಿ ಅಸಲ. ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ, ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ.
ಏ ಹಾದಿ ಹಿಡದ ಹಾಡು, ಆ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವದ. ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವದ. ಆ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಆ
ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಎಲ್ಲ, ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರು ಹೇಳಬಿಡೋದಿಲ್ಲ. ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಎಲ್ಲ, ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರು ಹೇಳಬಿಡೋದಿಲ್ಲ. ಸಾವಿರಾನೆ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ, ಸಾವಿರಾನೆ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ.
ಏ ಹಾದಿ ಹಿಡದ ಹಾಡುತ್ತ, ಆ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವದ. ಏ ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವದಲ್ಲ. ಆ
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಒಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಎಲ್ಲ, ಒಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ. ಮೋಕ್ಷ ಪಡ್ಕೋ ಕರೆ ಹೇಳ್ತಮ್ಮ ಸ್ವರ್ಗದ ಬಾಗೇಲ, ಮೋಕ್ಷ ಪಡ್ಕೋ ಕರೆ ಹೇಳ್ತಮ್ಮ ಸ್ವರ್ಗದ ಬಾಗೆ.
ಏ ಹಾದಿ ಹಿಡಿದ ಹಾಡುತ್ತ ನಡಿಯೋ ಹಾದಿ ಬಿಡುವದ, ಏ ಹಾದಿ ಹಿಡಿದ ಹಾಡುತ್ತ ನಡಿಯೋ ಹಾದಿ ಬಿಡುವದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡಿದ ಹಾಡುತ್ತ ಏ ಹಾದಿ ಹಿಡಿದ ಹಾಡುತ್ತ ನಡಿಯೋ ಹಾದಿ ಬಿಡುವದ, ಆ ಹಾದಿ ಹಿಡಿದ ಹಾಡುತ್ತ ನಡಿಯೋ ಹಾದಿ ಬಿಡುವದಲ್ಲ. ಆ
ರಾಕ್ಷಸಿ ಸಂಹಾರ ಆಯ್ತೋ ಯಾರ ಕೈಯ ಮ್ಯಾಲ, ನೆರೆದ ಸಭಾ ವಿಚಾರ ಮಾಡರಿ ನೀವೇನ ಮಳ್ಳ ಅಲ್ಲ. ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ, ನೆರೆದ ಸಭಾ ವಿಚಾರ ಮಾಡರಿ ನೀವೇನ ಮಳ್ಳ ಅಲ್ಲ. ವರದ ಹಸ್ತಕ ಮೋಹನದಾಸರು ಕೇಳರ ಸಣ್ಣ ಬಾಲ, ವರದ ಹಸ್ತಕ ಮೋಹನದಾಸರು ಕೇಳರ ಸಣ್ಣ ಬಾಲ.
ಹೌದಾ?
ಏನ್ ಕೇಳ್ತಾರ ತಮ್ಮ?
ಏನ್ ಕೇಳ್ತಾರಿ? ಹಾ ಹಾ
ಮೀರಿದಂತ ರಾಕ್ಷಸಿ ಐತಿ, ನಾ ನೋಡಿನಿ ಮೊದಲ
ಹಾ ಹಾ ನಾ ನೋಡಿನಿ ಮೊದಲ
ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಇಟ್ಕೋತಿದ್ದಳತಕಿ.
ಹಾ
ಅಂದ್ರೆ ಎಷ್ಟು ದೊಡ್ಡಕ್ಕಿರ್ಬೇಕು ನೀ ವಿಚಾರ ಮಾಡಿ ಹೇಳದನ.
ನೀ ವಿಚಾರ ಮಾಡು.
ಪರ್ವತ ಹಿಮಾಚಲ ತೆಲದುಂಬ ಮಾಡಿ ಇಟ್ಕೋತಿಳತ್ತ.
ಹೌದೌದು.
ಮತ್ತ ಮೇಲಾಗಿ
ಏನಾತ್ರಿ?
ಉತ್ತರ ಕಡೆ ತಲೆ ಮಾಡಿ ದಕ್ಷಿಣಕ್ಕೆ ಕಾಲು ಮಾಡಿ ಮಣಗ್ತಿದ್ದಳತ್ತ.
ಹಾ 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 ಹಾ
ಆಕಿ ಯಾರ? ಆಕಿ ಹೆಸರೇನ? ರಾಕ್ಷಸಿ ಹೆಸರೇನ?
ಹೌದೌದು.
ಮತ್ತ ಯಾರ ಮಗಳಿದ್ದಳಕಿ?
ಹಾ ಬೇಕಲ್ಲ.
ಯಾರ ಮಗಳ ರಾಕ್ಷಸಿ ತಮ್ಮ ಹೇಳಪ್ಪ ತಪಶೀಲ.
ಹೌದೌದು.
ಪಾರ ಒಂದ ಹುಟ್ಟ್ಯದ, ಅದಕ್ಕ ಹೆಸರು ಹೇಳೋ ಬಿಡುವುದಿಲ್ಲ.
ಬಿಡೋದಿಲ್ಲ.
ಆ ರಾಕ್ಷಸಿಗೆ ಒಂದ ಮಗ ಹುಟ್ಟ್ಯದ.
ಮಗ ಹುಟ್ಟ್ಯದ.
ಆ ಮಗನ ಕೊಳ್ಳಾಗ ಸಾವಿರ ಆನೆ ಕೂಸಿನ ಕೊರಳಾಗ ಹಾಕ್ಯಾಳತ್ತ ರುಂಡದ ಮಾಲ.
ಹಾ ಹೌದ್ ಹೌದ.
ಒಂದ ಸಾವಿರ ಆನೆ ರುಂಡ ತಂದ ಕಿಸಿಂದ ಕೊಳ್ಳಾಗ ಮಾಲಿ ಮಾಡಿ ಹಾಕಿದಳತ್ತ.
ಹಾ ಹಾ
ಕೂಸೆಟ್ಟು ದೊಡ್ಡದಿರ್ಬೇಕು ಹೇಳ.
ಎಷ್ಟು ದೊಡ್ಡದಿರ್ಬೇಕು
ಕೂಸಿನ ಹೆಸರು ಏನ?
ಹೇಳ್ತಾನ ಶಾನೆ ಅದನು.
ಆ ರಾಕ್ಷಸಿ ಹೆಸರು ಏನ?
ಹೌದೌದು.
ಮತ್ತ ಕುಂಭಕರ್ಣಗೆ ಏನಾಗಬೇಕು ಹೇಳಪ್ಪ ಎಲ್ಲ.
ಹೇಳಪ್ಪ ಎಲ್ಲ
ಕುಂಭಕರ್ಣಗ ಮತ್ತ ಈ ರಾಕ್ಷಸಿಗೆ ಏನು ಸಂಬಂಧ ಇತ್ತ?
ಸಂಬಂಧ ಐತಿ ಅದ, ಹೇಳ್ತಾನ ಶಾನೆ ಅದನು.
ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ? ನೆರೆದ ಸಭಾ ವಿಚಾರ ಮಾಡರಿ ನೀವೇನ ಮಳ್ಳಲ್ಲ. ರಾಕ್ಷಸಿ ಸಂಹಾರ ಆಯ್ತು ಯಾರ ಕೈಯ ಮ್ಯಾಲ? ನೆರೆದ ಸಭಾ ವಿಚಾರ ಮಾಡರಿ ನೀವೇನ ಮಳ್ಳಲ್ಲ. ವರದ ಹಸ್ತಕ ಮೋಹನದಾಸರು ಕೇಳರ ಸಣ್ಣ ಬಾಲ. ವರದ ಹಸ್ತಕ ಮೋಹನದಾಸರು ಕೇಳರ ಸಣ್ಣ ಬಾಲ.
ಏ ಹಾದಿ ಹಿಡಿದ ಹಾಡುತ್ತ, ಆ ಹಾದಿ ಹಿಡಿದ ಹಾಡುತ್ತ ನಡೆಯೋ ಹಾದಿ ಬಿಡುವನ. ಏ ಹಾದಿ ಹಿಡಿದ ಹಾಡುತ್ತ ನಡೆಯೋ ಹಾದಿ ಬಿಡುವನಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದ.
ಏ ಹಾದಿ ಹಿಡಿದ
ಏ ಹಾದಿ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವದಲ್ಲ.
ಏ ಹಾದಿ ಹಿಡಿದ ಹಾಡುತ್ತ ನಡೆಯೋ ಹಾದಿ ಬಿಡುವನ. ಆ ಹಾದಿ ಹಿಡಿದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಆ.